ನಮಸ್ಕಾರ ಮಕ್ಕಳೇ, ಇಂದು ನಾವು ಆರನೇ ತರಗತಿಯ ವಿಜ್ಞಾನ ವಿಷಯದ ನಮ್ಮ ಸುತ್ತಲಿನ ಬದಲಾವಣೆಗಳು ಈ ಪಾಠದಲ್ಲಿ ನಮ್ಮ ಸುತ್ತಿನ ಸುತ್ತಲಿನ ಬದಲಾವಣೆಗಳು ಪರಿಕಲ್ಪನೆಯ ವಿಚಾರವಾಗಿ ನಾವಿಂದು ಚರ್ಚೆಯನ್ನು ಮಾಡೋಣ. ಈ ಚಿತ್ರ ನೋಡಿ, ಇದು ಏನಿರಬಹುದು ಯೋಚಿಸಿ ಹೇಳುವಿರಾ? ಪೇಪರ್ ಸುಡುತ್ತಿರುವ ಬೆಂಕಿ, ಕರಗುತ್ತಿರುವ ಮಂಜು, ನಮ್ಮ ಸುತ್ತಮುತ್ತ ಅನೇಕ ಬದಲಾವಣೆಗಳು ನಡೆಯುತ್ತವೆ. ಕೆಲವು ವಸ್ತುಗಳನ್ನು ತಾವೇ ಬದಲಾಯಿಸುತ್ತವೆ ಮತ್ತು ಕೆಲವು ವಸ್ತುಗಳು ನೈಸರ್ಗಿಕವಾಗಿ ಬದಲಾವಣೆ ಹೊಂದುತ್ತವೆ. ಯಾವುದೇ ಸಮಯದಲ್ಲಿ ಎಲ್ಲಿಯಾದರೂ ಬದಲಾವಣೆಗಳು ಸಂಭವಿಸಬಹುದು. ಬದಲಾವಣೆಗಳು ಪರಸ್ಪರ ಭಿನ್ನವಾಗಿರುತ್ತವೆ. ಉದಾಹರಣೆಗೆ ಮಂಜು ಕರಗುವಿಕೆ, ಕಾಗದ ಸುಡುವುದು ಇತ್ಯಾದಿ. ಈಗ ನಮ್ಮ ಸುತ್ತಮುತ್ತ ನಡೆಯುವ ಬದಲಾವಣೆಗಳನ್ನು ತಿಳಿದುಕೊಳ್ಳೋಣ. ಬೀಜದಿಂದ ಸಸಿ, ಸಸಿಯಿಂದ ಗಿಡವಾಗುವುದು ಮತ್ತು ಹೂ ಹಣ್ಣುಗಳಾಗುವುದು ಒಂದು ಪ್ರಕೃತಿ ಸಹಜವಾದಂಥ ನಿಯಮ. ಚಿತ್ರದಲ್ಲಿ ಅದನ್ನು ತೋರಿಸಲಾಗಿದೆ. ಮೊದಲಿಗೆ ಬೀಜವನ್ನು ನೆಡುತ್ತಾರೆ, ಅದು ಹುಟ್ಟಿ ಸಸಿಯಾಗಿ ನಂತರ ಮರವಾಗಿ, ಮರ ಹೂ ಹಣ್ಣು ಕಾಯಿಗಳಾಗಿ ಪರಿವರ್ತನೆ ಹೊಂದಿರುವುದನ್ನು ನಾವು ಕಾಣಲ ಕಾಣುತ್ತೇವೆ. ಇದೇ ನಮ್ಮ ಸುತ್ತಲಿನಲ್ಲಿ ನಡೆಯುವಂಥ ಬದಲಾವಣೆಗಳು. ವಿವಿಧ ಬದಲಾವಣೆಗಳನ್ನು ನಾವು ನೋಡುವುದಾದರೆ, ನಿರಂತರ ಬರವಣಿಗೆಯಿಂದ ಪೆನ್ಸಿಲ್ ಗಾತ್ರ ಚಿಕ್ಕದಾಗುತ್ತಾ ಹೋಗುತ್ತದೆ. ನೀವು ನೋಡಿರ್ಬೋದು ಮಕ್ಕಳೇ, ಒಂದು ದೊಡ್ಡ ಪೆನ್ಸಿಲನ್ನು ತಗೊಂಡು ಹೊಸದಾಗಿ ಅದನ್ನು ಶಾರ್ಪ್ನರಿಂದ ಹೆರೆದು ಬಳಸುತ್ತಾ ಹೋದಂತೆ ಅದು ಚಿಕ್ಕದಾಗುತ್ತಾ ಹೋಗುತ್ತದೆ. ಹಾಗೆ ಮೇಣದ ಬತ್ತಿ ಸುಟ್ಟು ಸಣ್ಣದಾಗುವಿಕೆ, ಇವೆಲ್ಲ ಕೂಡ ಪ್ರಕೃತಿನಲ್ಲಿ ನಡೆಯುವಂಥ ಪ್ರಮುಖ ಬದಲಾವಣೆಯ ಪ್ರಕ್ರಿಯೆಗಳು. ನಮ್ಮ ಸುತ್ತಿನ ಸುತ್ತಲಿನ ಬದಲಾವಣೆಗಳು ಪರಿಕಲ್ಪನೆಯ ವಿಚಾರವಾಗಿ ನಾವಿಂದು ಚರ್ಚೆಯನ್ನು ಮಾಡೋಣ.
ಹಾಗೆಯೇ ನಮ್ಮ ಸುತ್ತಮುತ್ತಲೂ ತಮ್ಮಷ್ಟಕ್ಕೆ ತಾವೇ ಕೆಲವು ಬದಲಾವಣೆಗಳು ಆಗುತ್ತಿರುತ್ತವೆ. ಕಾಲಕಾಲಕ್ಕೆ ಹೊಲಗದ್ದೆಗಳಲ್ಲಿ ಬೆಳೆಗಳು ಬದಲಾಗುತ್ತದೆ. ಕೆಲವೊಮ್ಮೆ ಎಲೆಗಳು ಮರದಿಂದ ಬೀಳುತ್ತದೆ, ಹೂಗಳು ಅರಳುತ್ತವೆ ಮತ್ತು ಬಾಡುತ್ತವೆ. ಚಿತ್ರದಲ್ಲಿ ನಾವು ಗಮನಿಸಬಹುದು. ನಮ್ಮ ಶರೀರದಲ್ಲಿ ಕೂಡ ಹಲವಾರು ಬದಲಾವಣೆಗಳು ಕಂಡುಬರುತ್ತವೆ. ನಾವು ಬೆಳೆದಂತೆಲ್ಲ ನಮ್ಮ ಎತ್ತರ, ತೂಕ ಹಾಗೂ ದೈಹಿಕವಾಗಿ ಹಲವು ಬದಲಾವಣೆಗಳನ್ನಾಗುತ್ತಿರುವುದನ್ನು ನಾವು ಗಮನಿಸಬಹುದು. ಚಿತ್ರದಲ್ಲೂ ಕೂಡ ಆ ಬದಲಾವಣೆಗಳನ್ನು ನೀವು ಕಾಣಬಹುದು. ಬೀಜದಿಂದ ಸಸಿ, ಸಸಿಯಿಂದ ಗಿಡವಾಗುವುದು ಮತ್ತು ಹೂ ಹಣ್ಣುಗಳಾಗುವುದು ಒಂದು ಪ್ರಕೃತಿ ಸಹಜವಾದಂಥ ನಿಯಮ. ಚಿತ್ರದಲ್ಲಿ ಅದನ್ನು ತೋರಿಸಲಾಗಿದೆ. ಮೊದಲಿಗೆ ಬೀಜವನ್ನು ನೆಡುತ್ತಾರೆ, ಅದು ಹುಟ್ಟಿ ಸಸಿಯಾಗಿ ನಂತರ ಮರವಾಗಿ, ಮರ ಹೂ ಹಣ್ಣು ಕಾಯಿಗಳಾಗಿ ಪರಿವರ್ತನೆ ಹೊಂದಿರುವುದನ್ನು ನಾವು ಕಾಣಲ ಕಾಣುತ್ತೇವೆ. ಇದೇ ನಮ್ಮ ಸುತ್ತಲಿನಲ್ಲಿ ನಡೆಯುವಂಥ ಬದಲಾವಣೆಗಳು. ಸ್ವಲ್ಪ ಹಿಟ್ಟನ್ನು ತೆಗೆದುಕೊಂಡು ಅದರಿಂದ ಉಂಡೆಯನ್ನು ತಯಾರಿಸಿ ರೊಟ್ಟಿಯನ್ನು ಲಟ್ಟಿಸಲು ಪ್ರಯತ್ನಿಸಿ. ಅದರ ಆಕಾರವು ನಿಮಗೆ ಇಷ್ಟವಾಗದಿದ್ದರೆ ಅದನ್ನು ಪುನಃ ನೀವು ಉಂಡೆಯಾಗಿ ಬದಲಾಯಿಸಬಹುದು. ಚಿತ್ರದಲ್ಲಿ ಅದನ್ನು ವೀಕ್ಷಿಸಬಹುದು. ಪರಾವರ್ತ ಬದಲಾವಣೆ. ಕೆಲವು ವಸ್ತುಗಳನ್ನು ಬದಲಾವಣೆ ಮಾಡಿ ನಂತರ ಮೊದಲ ಸ್ಥಿತಿಗೆ ಪರಿವರ್ತಿಸುವ ಕ್ರಿಯೆಯನ್ನು ಪರಾವರ್ತ ಎಂದು ಕರೆಯುತ್ತಾರೆ. ಉದಾಹರಣೆಗೆ, ಮಳೆ ನೀರು ಆವಿಯಾಗಿ ಮೋಡವಾಗಿ ಮತ್ತೆ ಮಳೆ ಬರುತ್ತದೆ. ಚಿತ್ರದಲ್ಲಿ ನೋಡಬಹುದು. ಮಂಜುಗಡ್ಡೆ ಕರಗಿ ನೀರಾಗಿ ಮತ್ತೆ ಮಂಜುಗಡ್ಡೆಯಾಗಿಸಬಹುದು. ಅಪರಾವರ್ತ ಬದಲಾವಣೆ. ಕೆಲವು ವಸ್ತುಗಳನ್ನು ಅಥವಾ ಪದಾರ್ಥಗಳನ್ನು ಮತ್ತೆ ಬದಲಾಯಿಸಲು ಸಾಧ್ಯವಿಲ್ಲವೋ ಅಂತಹುದನ್ನು ಅಪರಾವರ್ತ ಎಂದು ಕರೆಯುತ್ತಾರೆ. ಉದಾಹರಣೆಗೆ, ಒಡೆದ ಬಲೂನ್, ಹರಿದ ಹಾಳೆ, ಒಡೆದ ಗಾಜು, ತಯಾರಿಸಿದ ರೊಟ್ಟಿ ಇವುಗಳನ್ನು ನಾವು ಬದಲಾಯಿಸಲು ಸಾಧ್ಯವಿಲ್ಲ.
ಬದಲಾವಣೆ ತರಲು ಇನ್ನಿತರ ದಾರಿಗಳು. ಮಣ್ಣನ್ನು ಅಗೆಯಲು ಬಳಸುವ ಸಾಧನಗಳನ್ನು ನಾವು ನೋಡಿದ್ದೇವೆ. ಮರದ ಹಿಡಿಕೆ ಕಬ್ಬಿಣದ ಬ್ಲೇಡನ್ನು ಹೇಗೆ ಸಿಕ್ಕಿಸುತ್ತಾರೆ ಎಂದು ನೀವು ಎಂದಾದರೂ ನೋಡಿದ್ದೀರಾ? ಚಿತ್ರದಲ್ಲಿ ನೋಡಬಹುದು ನೀವು. ಈ ಸಾಧನದಿಂದ ಕಬ್ಬಿಣದ ಬ್ಲೇಡ್ನಲ್ಲಿರುವ ಉಂಗುರಕ್ಕೆ ಮರದ ಹಿಡಿಯನ್ನು ಜೋಡಿಸಲಾಗಿದೆ. ಆ ಉಂಗುರದ ಗಾತ್ರವು ಮರದ ಹಿಡಿಗಿಂತ ಸಾಮಾನ್ಯವಾಗಿ ಚಿಕ್ಕದಾಗಿರುತ್ತದೆ. ಏಕೆಂದರೆ ಹಿಡಿಯನ್ನು ಜೋಡಿಸಲು ಉಂಗುರವನ್ನು ಕಾಯಿಸಿದಾಗ ಅದು ತನ್ನ ಗಾತ್ರದಲ್ಲಿ ದೊಡ್ಡದಾಗುತ್ತದೆ ಅಥವಾ ಹಿಗ್ಗುತ್ತದೆ. ಈಗ ಹಿಡಿಯು ಸುಲಭವಾಗಿ ಉಂಗುರದೊಳಗೆ ಸೇರಲ್ಪಡುತ್ತದೆ. ಉಂಗುರವು ತಣ್ಣಗಾದಾಗ ಕುಗ್ಗುತ್ತದೆ ಮತ್ತು ಮರದ ಹಿಡಿಕೆ ಗಟ್ಟಿಯಾಗಿ ಬಂಧಿಸಲ್ಪಡುತ್ತದೆ. ಚಿತ್ರದಲ್ಲಿ ಆ ಸ್ಥಿತಿಯನ್ನು ನಾವು ಕಾಣಬಹುದು. ನಾವು ಒಂದು ಪಾತ್ರೆಯಲ್ಲಿ ನೀರನ್ನು ಕಾಯಿಸಿದಾಗ ಸ್ವಲ್ಪ ಹೊತ್ತಿನ ನಂತರ ಅದು ಕುದಿಯಲಾರಂಭಿಸುತ್ತದೆ. ಕಾಯಿಸುವುದನ್ನು ಮುಂದುವರಿಸಿದಾಗ ಪಾತ್ರೆಯಲ್ಲಿರುವ ನೀರಿನ ಪ್ರಮಾಣ ಕಡಿಮೆಯಾಗಲು ಪ್ರಾರಂಭಿಸುತ್ತದೆ. ಕಾರಣ, ನೀರು ಆವಿಯಾಗಿ ಬದಲಾಗುತ್ತದೆ. ಬದಲಾದ ಚಿತ್ರವನ್ನು ನೀವಿಲ್ಲಿ ಕಾಣಬಹುದು. ಮೊಸರು ಮಾಡುವುದನ್ನು ನಾವು ನೋಡಿದ್ದೇವೆ. ಸ್ವಲ್ಪ ಪ್ರಮಾಣದ ಮೊಸರನ್ನು ಬೆಚ್ಚನೆಯ ಹಾಲಿಗೆ ಸೇರಿಸಿ ಹಾಲನ್ನು ಕಲಕಿ ಇಡಲಾಗುತ್ತದೆ. ಕೆಲವೇ ಗಂಟೆಗಳಲ್ಲಿ ಹಾಲು ಮೊಸರಾಗಿ ಬದಲಾವಣೆಯನ್ನು ಹೊಂದುತ್ತದೆ. ಚಿತ್ರದಲ್ಲಿ ನೋಡ್ಬೋದು, ಹಾಲಿದೆ, ನಂತರ ಸ್ವಲ್ಪ ಸಮಯದ ನಂತರ ಅದು ಮೊಸರಾಗಿ ಪರಿವರ್ತನೆಯಾಗಿರುವುದನ್ನು ಕಾಣಬಹುದು. ಬದಲಾವಣೆ ತರಿರುವ ಇನ್ನಿತರ ದಾರಿಗಳಲ್ಲಿ ಒಂದು ಮೇಣದ ಬತ್ತಿಯನ್ನು ತೆಗೆದುಕೊಂಡು ಹೊತ್ತಿಸಿ ಅದು ಸ್ವಲ್ಪ ಸಮಯ ಉರಿಯಲು ಬಿಡಿ, ನಂತರ ಆರಿಸಿ ಪುನಃ ಅದರ ಬದಲಾವಣೆಯನ್ನು ಪರಾವರ್ತನೆಗೊಳಪಡಿಸಬಹುದು. ಒಂದು ಪಾತ್ರೆಯಲ್ಲಿ ಸ್ವಲ್ಪ ಮೇಣವನ್ನು ತೆಗೆದುಕೊಂಡು ಬಿಸಿ ಮಾಡಿದಾಗ ಆ ಬದಲಾವಣೆಯನ್ನು ಪರಾವರ್ತಗೊಳಿಸಬಹುದು. ಚಿತ್ರದಲ್ಲಿ ಅದನ್ನು ಗಮನಿಸಬಹುದು.
ಮುಖ್ಯಾಂಶಗಳು. ನಮ್ಮ ಸುತ್ತಮುತ್ತಲಿನ ಕೆಲವು ವಸ್ತುಗಳ ಬದಲಾವಣೆಯನ್ನು ಪರಾವರ್ತಗೊಳಿಸಬಹುದು ಮತ್ತು ಪರಾವರ್ತಗೊಳಿಸಲು ಸಾಧ್ಯವಿಲ್ಲ. ಕೆಲವು ವಸ್ತುಗಳನ್ನು ಬದಲಾವಣೆ ಮಾಡಿ ನಂತರ ಮೊದಲ ಸ್ಥಿತಿಗೆ ಪರಿವರ್ತಿಸುವ ಪ್ರಕ್ರಿಯೆಯನ್ನು ಪರಾವರ್ತ ಎಂದು ಕರೆಯುತ್ತಾರೆ. ಕೆಲವು ವಸ್ತುಗಳನ್ನು ಅಥವಾ ಪದಾರ್ಥಗಳನ್ನು ಮತ್ತೆ ಬದಲಾಯಿಸಲು ಸಾಧ್ಯವಿಲ್ಲವೋ ಅಂತಹದನ್ನು ಅಪರಾವರ್ತ ಎಂದು ಕರೆಯುತ್ತಾರೆ. ಈ ಚಿತ್ರ ನೋಡಿ, ಇದು ಏನಿರಬಹುದು ಯೋಚಿಸಿ ಹೇಳುವಿರಾ? ಪೇಪರ್ ಸುಡುತ್ತಿರುವ ಬೆಂಕಿ, ಕರಗುತ್ತಿರುವ ಮಂಜು, ಕೆಲ ಕೆಳಗಿನವುಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪರಾವರ್ತ ಅಂದರೇನು? ಅಪರಾವರ್ತ ಅಂದರೇನು? ಪರಾವರ್ತ ಬದಲಾವಣೆಗೆ ಉದಾಹರಣೆ ಕೊಡಿ. ಅಪರಾವರ್ತ ಬದಲಾವಣೆಗೆ ಉದಾಹರಣೆ ಕೊಡಿ. ಉತ್ತರಗಳು: ಕೆಲವು ವಸ್ತುಗಳನ್ನು ಬದಲಾವಣೆ ಮಾಡಿ ನಂತರ ಮೊದಲಿನ ಸ್ಥಿತಿಗೆ ಪರಿವರ್ತಿಸುವ ಪ್ರಕ್ರಿಯೆಯನ್ನು ಪರಾವರ್ತ ಎಂದು ಕರೆಯುತ್ತಾರೆ. ಕೆಲವು ವಸ್ತುಗಳನ್ನು ಅಥವಾ ಪದಾರ್ಥಗಳನ್ನು ಮತ್ತೆ ಬದಲಾಯಿಸಲು ಸಾಧ್ಯವಿಲ್ಲವೋ ಅಂಥವುಗಳನ್ನು ಅಪರಾವರ್ತ ಎಂದು ಕರೆಯುತ್ತಾರೆ. ಅಪರಾವರ್ತ ಬದಲಾವಣೆಗೆ ಉದಾಹರಣೆ ಮಳೆ ಮತ್ತು ಮಂಜುಗಡ್ಡೆ. ಪರಾವರ್ತ ಬದಲಾವಣೆಗೆ ಪ್ರಮುಖ ಉದಾಹರಣೆ ಮಳೆ ಮತ್ತು ಮಂಜುಗಡ್ಡೆ. ಅಪರಾವರ್ತ ಬದಲಾವಣೆಗೆ ಒಡೆದ ಮೊಟ್ಟೆ ಮತ್ತು ಹರಿದ ಪೇಪರ್.